ಹಾಯ್ ಎಲ್ರಿಗೂ ನಮಸ್ಕಾರ. ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಸದಾ ನಿಮ್ಮ ಪ್ರೀತಿ ನನ್ನ ಮೇಲಿರಲಿ. ಫಸ್ಟ್ ವಿಡಿಯೋದಲ್ಲಿ ನಾನು ನಾನ್ ವೆಜ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಪಲಾವ್ ಎಲೆ, ಸಮುದ್ರದ ಹೂವು, ಮರಾಠಿ ಮೊಗ್ಗು, ಅನಾನಸ್ ಹೂವು ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಬೇಕು. ಒಂದೆರಡು ಏಲಕ್ಕಿ, ಒಂದು ಅರ್ಧ ಸ್ಪೂನ್ ಸೋಂಪು, ಎಣ್ಣೆಯಲ್ಲಿ ಇಷ್ಟನ್ನು ಫ್ರೈ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ. ಸೋಂಪು ಬೇಕು ಅಂದರೆ ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಅದಾದಮೇಲೆ ಮೂರಿಂದ ನಾಲ್ಕು ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ನಾಲ್ಕು ಈರುಳ್ಳಿ, ನಾಲ್ಕು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಗೋಲ್ಡನ್ ಕಲರ್ ಬರಬೇಕು ಅದು, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಫಸ್ಟ್ ಟೈಮ್ ಓಪನ್ ಮಾಡಿದ್ದೀನಿ ಚಾನಲ್, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಎರಡು ಕೆ ಜಿ ಚಿಕನ್ ಅದು ನೀಟಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಅರಶಿನ, ಒಂದು ಮೂರು ಸ್ಪೂನ್ ರುಚಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಅದರಲ್ಲಿರೋ ಹಸಿ ನೀರೆಲ್ಲ ಹೋಗಬೇಕು, ಆಗೊಂದು ಒಳ್ಳೆ ಫ್ಲೇವರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಬಿರಿಯಾನಿಗೆ ಒಂದು ಕೆ ಜಿ ಅದರಲ್ಲೇ ಫ್ರೈ ಮಾಡಿದ್ದನ್ನು ತೊಗೊತೀನಿ. ನಾನು ಯಾವಾಗಲೂ ಫ್ರೈ ಮಾಡಿದ್ದೇ ಹಾಕ್ತೀನಿ, ಮ್ಯಾಗ್ನೆಟ್ ಅದು ಇದು ಅಂತ ಏನು ಮಾಡಲ್ಲ. ಮಾಡಬೇಕು ಅನ್ನಿಸ್ದಾಗ ಮಾಡಾಕ್ತೀನಿ, ಬಟ್ ಈ ಥರನೇ ಮಾಡೋದು ಜಾಸ್ತಿ. ಒಂದು ಮೂರಿಂದ ನಾಲ್ಕು ಟೊಮ್ಯಾಟೊ ಅದನ್ನು ಹಾಕ್ಕೊಂಡಿದ್ದೀನಿ. ಅದು ನೀಟಾಗಿ ಫ್ರೈ ಆಗಬೇಕು, ಟೊಮೆಟೊ ಎಲ್ಲ ಪೇಸ್ಟ್ ಆಗಬೇಕು. ಇಲ್ಲಿ ಗುಂಟೂರು ಮೆಣಸಿನ್ಕಾಯಿಗೆ ರೆಡಿ ಮಾಡ್ಕೊತಾ ಇದ್ದೀನಿ, ಗುಂಟೂರು ಮಾಡೋಣ ಅಂತ. ಇದಕ್ಕೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಧನ್ಯಾ ಧನ್ಯಾ ಒಂದು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಬೇಕು. ಡಿ ರೋಸ್ಟ್ ಮಾಡಬೇಕು, ಡ್ರೈ ರೋಸ್ಟ್ ಮಾಡಬೇಕು. ಆಯಿಲ್ ಕೂಡ ಹಾಕ್ಕೊಳ್ಳೋಂಗಿಲ್ಲ, ಡ್ರೈ ರೋಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನೀಟಾಗಿ ರೋಸ್ಟ್ ಮಾಡಬೇಕು, ತುಂಬಾ ಚೆನ್ನಾಗಿ ಬರುತ್ತೆ, ಮಕ್ಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಒಂದ್ಸಲಿ ಮಾಡಿ, ತುಂಬ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸಿಂಪಲ್ ಕೂಡ, ಮನೇಲೇ ಇರೋ ಅಂಥದ್ರಲ್ಲೇ ಮಾಡ್ಬೋದು.
ಬ್ಯಾಡಗಿ, ಒಣಮೆಣ್ಸಿನ್ಕಾಯಿ ಮತ್ತು ಧನಿಯಾ ಇಷ್ಟನ್ನು ಹಾಕ್ಕೊಂಡು ರೋಸ್ಟ್ ಮಾಡ್ಕೊಬೇಕು. ಸ್ಪೈಸಿ ಮಾಡಿದ್ರೂ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ಬಟ್ ಸ್ಪೈಸಿ ತುಂಬ ಇಷ್ಟ ಆಗುತ್ತೆ. ಟ್ರೈ ಮಾಡಿ, ಸೀರಿಯಸ್ಲಿ ಟ್ರಸ್ಟ್ ಮೀ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸ್ಪೂನ್ ಜೀರಿಗೆ. ಈ ಬಿರಿಯಾನಿ ಕೂಡ ರೆಡಿ ಆಗ್ತಾಯಿದೆ. ಒಂದು ಸ್ಪೂನ್ ಒಂದು ಸ್ಪೂನ್ ಮೆಣಸು, ಒಂದು ಚಕ್ಕೆ, ಎರಡು ಲವಂಗ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಬೇಕು. ಕೆಂಪು ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಡ್ರೈ ರೋಸ್ಟೇ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬಿರಿಯಾನಿ ಕೂಡ ರೆಡಿ ಆಗ್ತಾಯಿದೆ. ಅದು ಟೊಮೊಟೊ ಎಲ್ಲ ಬೆಂದರೆ ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಹಾಗೆ ಹಾಕ್ಬಿಡ್ತಾರೆ, ಅಷ್ಟು ಇಷ್ಟ ಆಗಲ್ಲ, ಬೇಯಬೇಕು. ಒಂದರಿಂದ ಎರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು ಒಂದು ವೀಕಿಗೆ ಆಗಷ್ಟು ಮನೇಲೇ ಮಾಡಿಟ್ಕೊಂಡಿರ್ತೀನಿ. ಶುಂಠಿ ಶುಂಠಿ ಪೇಸ್ಟ್ ಆಗಲಿ, ಬೆಳ್ಳುಳ್ಳಿ ಪೇಸ್ಟ್ ಆಗಲಿ, ಯಾವುದನ್ನು ಅಂಗಡಿಯಿಂದ ತರೋಲ್ಲ. ಕೆಲವರು ಫಿಫ್ಟೀನ್ ಡೇಸ್ ಒನ್ ಮಂತ್ ಹಿಂಗೆ ಮಾಡಿಟ್ಕೊತಾರೆ. ಬಟ್ ವ ಫಿಫ್ಟೀನ್ ಡೇಸ್ವರೆಗೂ ಮಾಡಿಟ್ಕೊಬೇಕು ಅಂತ ಅಂದರೆ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ರುಚಿ ಹಾಕಿಟ್ರೆ ಕೆಡಲ್ಲ. ಇದು ಒಂದು ಟಿಪ್ಸು. ಇದಕ್ಕೆ ಎರಡು ಸ್ಪೂನು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಚಿಲ್ಲಿ ಪೌಡ್ರು ಬಿಟ್ಟು ಬೇರೆ ಯಾವುದೂ ಹಾಕಲ್ಲ. ಬಿರಿಯಾನಿ ಮಸಾಲೆ ಮಾಡಿಟ್ಕೊಂಡಿದ್ದೀನಿ ಮನೇಲೇ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದೇ ಬಿರಿಯಾನಿ ಪೌಡರ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದೇ ಸ್ಪೂನ್ ಹಾಕೋದು. ಚಿಲ್ಲಿ ಪೌಡರ್ ಹಾಕಿರೋದ್ರಿಂದ ಅದರಲ್ಲೇ ಸ್ಪೈಸಿ ಇರುತ್ತೆ, ಅದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಬಿರಿಯಾನಿ ಪೌಡರ್ ಒಂದು ಸ್ಪೂನ್ ಹಾಕಿದ್ದೀನಿ. ಇದು ಚೆನ್ನಾಗಿ ಬೇಯಬೇಕು. ಒಂದು ಕಂತೆ ಪುದೀನ ಸೊಪ್ಪು, ಒಂದು ಕಂತೆ ಕಂಪ್ಲೀಟಾಗಿ ಹಾಕ್ತೀನಿ ನಾನು. ಟೇಸ್ಟ್ ಅದರಲ್ಲೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಕಂತೆ ಪುದೀನ ಸೊಪ್ಪು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಎಣ್ಣೆ ಬಿಟ್ಕೊಬೇಕು. ನೋಡ್ತಾ ಇದ್ದೀರಾ ನೀವು, ಎಣ್ಣೆ ಬಿಟ್ಕೊತಾ ಇದೆ. ಎಣ್ಣೆ ಬಿಟ್ಕೊಂಡ್ಮೇಲೆ ನಾವು ಚಿಕನ್ ಹಾಕಬೇಕು. ಈಗ ಗುಂಟೂರ್ದು ರೋಸ್ಟ್ ಮಾಡಿದ್ನಲ್ಲ, ಅದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಮಟನ್ ಕೂಡ ತಂದಿದ್ದಾರೆ, ಲಿವರ್ ಮತ್ತು ಮಟನ್. ಇದು ಕಾಲಲ್ಲಿ ಪೆಪ್ಪರ್ ಹಾಕಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳೋಣ ಎಲ್ಲನೂ. ಏನಕ್ಕೆ ಅಂದರೆ ಅದು ಬಿಸಿಲೇ ಆದರೆ ಹಾಕಿದ್ರೆ ಅಷ್ಟು ಇದಾಗಲ್ಲ, ಆರಬೇಕು. ಆರಿದಾಗ ತುಂಬ ಚೆನ್ನಾಗಿರುತ್ತೆ ನಮಗೆ ಪೇಸ್ಟ್ ಮಾಡ್ಕೊಳ್ಳೋಕ್ಕಾದರೂ.
ಅದನ್ನು ಆರಲಿ, ಸ್ವಲ್ಪ ಟೈಮ್ ಆರಲಿ. ಅದಾದಮೇಲೆ ಪೇಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೊಂದು ಮೂರರಿಂದ ನಾಲ್ಕು ಗೋಡಂಬಿ ಹಾಕ್ಕೊಳ್ಳೋಣ. ಗೋಡಂಬಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಕಂಪ್ಲೀಟಾಗಿ ಗ್ರೈಂಡ್ ಆಗಬೇಕದು. ಗ್ರೈಂಡ್ ಆಗಿದೆ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಿದೆ. ಇಲ್ಲಿ ಬಿರಿಯಾನಿದು ಕೂಡ ರೋಸ್ಟ್ ಆಗಿದೆ. ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ಮನೇಲಿ ಬಳಸೋ ಅಂಥ ಸಣ್ಣ ಅಕ್ಕಿನೇ ತೊಗೊಂಡಿದ್ದೀನಿ, ಬಾಸುಮತಿ ಆ ಥರ ರೈಸೆಲ್ಲ ತೊಗೊಂಡಿಲ್ಲ. ಅನ್ ಅದೇನು ನಮಗೆ ತಿಂದಂಗೆ ಅನಿಸಲ್ಲ, ಅಂತ ಟೇಸ್ಟ್ ಸಿಗಲ್ಲ ಅನಿಸುತ್ತೆ. ಸೊ ನಾನು ಅದಕ್ಕೆ ಸಣ್ಣ ಅಕ್ಕಿನೇ ತೊಗೊಂಡಿದ್ದೀನಿ. ಇದಕ್ಕೆ ಈಗ ಚಿಕನ್ ಹಾಕ್ತಾಯಿದ್ದೀನಿ. ಒಂದು ಕೆ ಜಿ ಚಿಕನ್ ಆ್ಯಡ್ ಮಾಡ್ತೀನಿ. ರೋಸ್ಟ್ ಆಗಿದೆ ಅದು, ಮತ್ತೆ ಇಲ್ಲಿನೂ ರೋಸ್ಟ್ ಆಗುತ್ತೆ. ಮಸಾಲೆ ಎಲ್ಲ ಹಿಡ್ದು ನೀಟಾಗಿ ಫ್ರೈ ಮಾಡಬೇಕು, ಮಸಾಲೆ ಹಿಡಿಬೇಕು. ಮೊದಲೇ ರುಚಿ ಹಾಕಿ ಫ್ರೈ ಮಾಡಿರೋದ್ರಿಂದ ಈಗ ಮಸಾಲೆ ಹಿಡಿಬೇಕು ಅಷ್ಟೇ. ಒಂದು ಕೆ ಜಿ ಚಿಕನ್ I ತೊಗೊಂಡಿದ್ದೀನಿ ಬಿರಿಯಾನಿಗೆ. ನೀಟಾಗಿ ರೋಸ್ಟ್ ಮಾಡೋಣ ಅದನ್ನು. ನೀಟಾಗಿ ಅದು ಚಿಕನ್ಗೆಲ್ಲ ಆಗಬೇಕು, ರೋಸ್ಟ್ ಆಗಲಿ. ಅದಾದಮೇಲೆ ಅಕ್ಕಿ ಹಾಕ್ಕೊಬೇಕು. ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿದ್ನಲ್ಲ, ಚೆನ್ನಾಗಿ ವಾಶ್ ಮಾಡಿದ್ದೀನಿ, ಅಕ್ಕಿ ಹಾಕ್ಕೊತಾ ಇದ್ದೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಯಾವಾಗಲೂ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾಯಿದ್ದೀನಿ, ಇನ್ನೂ ಯಾವ್ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದೇ ರೀತಿ ಮಾಡ್ತೀನಿ. ನೀಟಾಗಿ ಅಕ್ಕಿ ಹಾಕಿ ನಾನು ನೀರು ಹಾಕಲ್ಲ, ಒಂದು ಸಲ ಮಸಾಲೆಯಲ್ಲೇ ಹಾಗೆ ಮಿಕ್ಸ್ ಮಾಡ್ತೀನಿ. ಈಗ ಮೂರು ಗ್ಲಾಸ್ ಅಕ್ಕಿ ಇದೇ ಗ್ಲಾಸಲ್ಲಿ ತೊಗೊಂಡಿದ್ದೆ, ಈಗ ಆರು ಗ್ಲಾಸ್ ನೀರು ಇದೇ ಗ್ಲಾಸಲ್ಲೇ ಹಾಕ್ತೀನಿ. ಆರು ಗ್ಲಾಸ್ ನೀರಿದು. ಇದು ಒಂದು ಸಲ ಹಾಕಿದ್ರೆ ನಾನು ಮತ್ತೆ ನೀರೇನು ಆ್ಯಡ್ ಮಾಡೋಕ್ಕೆ ಹೋಗಲ್ಲ, ಇಷ್ಟೇ ಅಳತೆ ಗೊತ್ತಾಗ್ಬಿಡುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಆಯಿಲೆಲ್ಲ ಬಿಟ್ಕೊಂಡಿದೆ. ಎರಡು ಸ್ಪೂನ್ ತುಪ್ಪ ಕೊನೇಲಿ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕಿದಷ್ಟು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಎರಡರಿಂದ ಒಂದುವರೆ ಸ್ಪೂನಿಂದ ಎರಡು ಸ್ಪೂನ್ ರುಚಿ ಹಾಕ್ಕೊಬೇಕು. ಕೆಲವರು ಕೈಯಲ್ಲಿ ಹಾಕ್ತಾರೆ, ನಾನು ಸ್ಪೂನಲ್ಲೇ ರೂಢಿ ಆಗಿದ್ದೀನಿ, ಸ್ಪೂನಲ್ಲೇ ಹಾಕ್ತೀನಿ. ಅಭ್ಯಾಸ ಆಗೋಗಿದೆ, ಕೈಯಲ್ಲೇನು ಹಾಕಲ್ಲ. ಮೊದಲು ಹಾಕ್ತಿದ್ದೆ, ಈಗ ಹಾಕಲ್ಲ, ಸ್ಪೂನಲ್ಲೇ ಹಾಕ್ತೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನು ಒಂದು ಕುದಿ ಬರೋವರೆಗೂ ಕುಕ್ಕರ್ ಮುಚ್ಚಲ್ಲ, ಏನಕ್ಕೆ ಅಂದರೆ ಈಗಲೇ ಮುಚ್ಚಿಬಿಟ್ರೆ ತಳ ಹಿಡಿದು ಬಿಡುತ್ತೆ. ಒಂದು ಕುದಿ ಬಂದು ಮತ್ತೆ ಮಿಕ್ಸ್ ಮಾಡಿ ಟೇಸ್ಟ್ ನೋಡಿ ಮುಚ್ಚುತ್ತೀನಿ, ತುಂಬ ಚೆನ್ನಾಗಿರುತ್ತೆ. ಈಗ ಗುಂಟೂರಿಗೆ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಮೂರಿಂದ ನಾಲ್ಕು ಈರುಳ್ಳಿ ಹಾಕ್ಕೊಬೇಕು ಗುಂಟೂರಿಗೆ. ಈರುಳ್ಳಿ ಅಷ್ಟೇ, ಅದಕ್ಕೆ ಟೊಮೊಟೊ ಏನು ಹಾಕಲ್ಲ, ಈರುಳ್ಳಿ.
ಮೂರರಿಂದ ನಾಲ್ಕು ಸಣ್ಣ ಕಟ್ ಮಾಡ್ಕೊಬೇಕು. ನೀವು ಒಮ್ಮೆ ಟ್ರೈ ಮಾಡಿ ಗುಂಟೂರು ಚಿಕನ್ನು ತುಂಬ ಚೆನ್ನಾಗಾಗತ್ತೆ. ಈಸಿ ಕೂಡ, ಬೇಗನೆ ಮಾಡ್ಬೋದು. ಅಡುಗೆ ಯಾವಾಗಲೂ ಖುಷಿ ಖುಷಿಯಿಂದ ಮಾಡಬೇಕು, ಆಗ ಅಡುಗೆ ಕೂಡ ಚೆನ್ನಾಗಾಗುತ್ತೆ. ತಿನ್ನೋರು ಕೂಡ ಪ್ರೀತಿಯಿಂದ ಬಡಿಸಿದ್ರೆ ಅವರು ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳ್ತಾರೆ. ಅದರಿಂದ ಅಡುಗೆನ ಖುಷಿ ಖುಷಿಯಿಂದ ಮಾಡಿದಷ್ಟು ಟೇಸ್ಟ್ ಕೂಡ ಚೆನ್ನಾಗಾಗುತ್ತೆ, ಪ್ರೀತಿಯಿಂದ ಮಾಡಿದಷ್ಟು ಟೇಸ್ಟ್ ಇನ್ನೂ ಕೂಡ ಚೆನ್ನಾಗಾಗುತ್ತೆ. ಈಗ ಗುಂಟೂರು ಚಿಕನ್ಗೆ ಒಂದು ಬಾಣಲಿ ಇಟ್ಕೊಂಡು ಅದ್ರಲ್ಲಿ ಒಂದರಿಂದ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಕಾದಾದ ಮೇಲೆ ಒಂದು ಮೆಣಸಿನ್ಕಾಯಿ ಹಾಕ್ಕೊಬೇಕು, ಒಂದು ಎರಡರಿಂದ ಮೂರು. ಗುಂಟೂರಾಗಿರೋದ್ರಿಂದ ಮೆಣಸಿನ್ಕಾಯಿನೇ ಮೇನು. ಅದಾದಮೇಲೆ ಕರಿಬೇವು ಒಂದು ಇಡಿಯಷ್ಟು, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಗೋಲ್ಡನ್ ಕಲರ್ ಬಂದಾದಮೇಲೆ ಚಿಕನ್ ಆ್ಯಡ್ ಮಾಡ್ಕೊಳ್ಳೋಣ. ಫಸ್ಟು ಮಸಾಲೆ ಹಾಕ್ಕೊಬೇಕು, ಅದು ಫ್ರೈ ಆಗಲಿ. ಫ್ರೈ ಆಗೋಷ್ಟರಲ್ಲಿ ಇಲ್ಲಿ ಬಿರಿಯಾನಿ ಕೂಡ ರೆಡಿ ಆಗ್ತಾಯಿದೆ, ಒಂದು ಕುದಿ ಬಂದಿದೆ. ಈಗ ನಾವು ಕುಕ್ಕರ್ ಮುಚ್ಚಿಬಿಡೋಣ. ಇದು ಒಂದರಿಂದ ಎರಡು ವಿಷಲ್ ಬಂದರೆ ಸಾಕು. ಬೇಕಂದರೆ ನಾವು ಒಂದು ವಿಷಲ್ ತೊಗೊಂಡು ದಮ್ ಕೂಡ ಕಟ್ಬೋದು. ಏನಕ್ಕೆಂದರೆ ಸ್ವಲ್ಪ ಬೆಂದಿರುತ್ತೆ, ನಾವು ಅದನ್ನು ದಮ್ ಕಟ್ಟಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ನಾನು ಟೈಮ್ ಇಲ್ದಿರೋ ಕಾರಣ ಆಗಲ್ಲ ಅಂತ ಒಂದರಿಂದ ಎರಡು ವಿಷಲ್ ತೊಗೊಂಬಿಡ್ತೀನಿ. ಈಗ ಗುಂಟೂರು ಚಿಕನ್ಗೆ ಮಸಾಲೆ ರೆಡಿ ಆಗಿತ್ತಲ್ಲ, ಇದನ್ನು ಆ್ಯಡ್ ಮಾಡ್ಕೊಬೋದು. ಈ ಮಸಾಲೆನ ಕೆಲ್ಸಕ್ಕೆ ಹೋಗೋರು ಬೇಕಾದರೆ ಜಾಸ್ತಿ ಮಾಡಿ ಫ್ರಿಡ್ಜಲ್ಲಿ ಎತ್ತಿ ಕೂಡ ಇಟ್ಕೊಬೋದು. ತಕ್ಷಣ ಬಂದು ಚಿಕನ್ ತೊಗೊಂಡು ಒಂದು ಫೈವ್ ಮಿನಿಟ್ಸಲ್ಲೆಲ್ಲ ಚಿಕನ್ ಮಾಡಿ ಇಟ್ಕೊಂಬಿಡ್ಬೋದು. ಈಗ ನಾನು ಒನ್ ಟೈಮ್ಗಾಗಷ್ಟೇ ಮಾಡ್ಕೊಂಡಿದ್ದೀನಿ, ಜಾಸ್ತಿನೂ ಕೂಡ ಮಾಡಿ ಸ್ಟೋರ್ ಮಾಡಿ ಕೂಡ ಇಟ್ಕೊಬೋದು. ಏನೂ ಕೂಡ ಆಗಲ್ಲ, ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಇರುತ್ತೆ, ಏನೂ ಆಗಲ್ಲ. ಈಗ ಅದು ಸ್ಮೆಲ್ಲೆಲ್ಲ ಹೋಗಲಿ. ನಾವು ಡ್ರೈ ರೋಸ್ಟ್ ಮಾಡಿರೋದ್ರಿಂದ ಹಸಿ ಸ್ಮೆಲ್ ಹೋಗಲಿ ಅಂತ ಹೇಳೋಕ್ಕಾಗಲ್ಲ, ಅದು ಒಂದು ಎಣ್ಣೆಲೇ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಈಗ ಅದಕ್ಕೆ ಚಿಕನ್ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ಚಿಕನ್ ಉಳಿದಿತ್ತಲ್ಲ, ಆ ಚಿಕನ್ನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ಚಿಕನ್ ಹಾಕ್ಕೊಂಡು ಫ್ರೈ ಮಾಡಬೇಕು. ಮಸಾಲೆ ಎಲ್ಲ ಚಿಕನ್ಗೆ ಹಿಡಿಬೇಕು. ರೆಡಿ ಆಯಿತು. ಅದಕ್ಕೆ ಕೊನೆಯಲ್ಲಿ ಒಂದು ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಚ ಸ ರೆಡಿ ಆಗುತ್ತೆ. ಇದು ಆಂಧ್ರ ಚಿಕನ್ಗೆ ನಾನೊಂದು ಕಾಲು ಕೆ ಜಿ ಚಿಕನ್ ಇಟ್ಟಿದ್ದೀನಿ, ಆಂಧ್ರ ಚಿಕನ್ ಕೂಡ ಮಾಡೋಣ ಅಂತ. ಒಂದು ನಿಂಬೆಹಣ್ಣು ಹಿಂಡಿದ್ರೆ ಸಾಕು. ನಿಂಬೆಹಣ್ಣು ಹಿಂಡಿದ್ರೆ ಟೇಸ್ಟೇ ಚೇಂಜ್ ಆಗುತ್ತೆ, ಟೇಸ್ಟೇ ಬದಲಾಗುತ್ತೆ, ಇಷ್ಟ ಆಗುತ್ತೆ. ಟ್ರೈ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ.
ಫ್ರೈ ಕೂಡ ಆಯಿತು. ಅದು ನಿಂಬೆಹಣ್ಣು ಹಿಂಡ ಮೇಲೆ ತುಂಬ ಟೈಮ್ ಬೇಯಕ್ಕೆ ಬಿಡಬಾರ್ದು, ಆಫ್ ಮಾಡಿಬಿಡಬೇಕು. ಇದು ಆಂಧ್ರ ಚಿಕನ್ಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಹತ್ತರಿಂದ ಹದಿನೈದು ಮೆಣಸಿನ್ಕಾಯಿನ ಜಜ್ಜಿದ್ದೀನಿ, ಜಜ್ಜಿ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಹದಿನೈದು ಮೆಣಸಿನ್ಕಾಯಿ ಬೇಕು ಕಾಲು ಕೆ ಜಿ ಚಿಕನ್ಗೆ, ಅಂದರೆ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಬೇಕು. ಒಂದು ಕೆ ಜಿ ಚಿಕನ್ಗೆ ಎಷ್ಟು ಬೇಕು ಅಂತ ನಾನಿಲ್ಲಿ ಹದಿನೈದು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೈ ಮಾಡ್ಕೊಬೇಕು. ಒಂದೇ ಒಂದು ಸ್ಪೂನ್ ಆಗೋಷ್ಟು ಚಿಲ್ಲಿ ಸಾಸು. ಇದು ಬೇಕು ಅಂದರೆ ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಅವಶ್ಯಕತೆ ಇದ್ದರೆ ಹಾಕ್ಕೊಬೋದು, ಬಟ್ ನಾನು ಇತ್ತಲ್ಲ ಅಂತ ಹಾಕ್ಕೊತಾ ಇದ್ದೀನಿ ಅಷ್ಟೇ. ನೀಟಾಗಿ ಅದು ಹಸಿಮೆಣಸಿನ್ಕಾಯಿ ಆಗಿರೋದ್ರಿಂದ ಕೆಲವು ಸಲ ಗ್ಯಾಸ್ಟ್ರಿಕ್ ಕೂಡ ಆಗುತ್ತೆ. ನಾವು ಅದನ್ನು ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡಬೇಕು. ಈಗ ಚಿಕನ್ ಹಾಕ್ಕೊತಾ ಇದ್ದೀನಿ, ಕಾಲು ಕೆ ಜಿ ಚಿಕನ್ನು. ಅದು ಚಿಕನ್ಗೆ ಇದಕ್ಕೆ ಜಾಸ್ತಿ ಮಸಾಲೆ ಇಲ್ದಿರೋ ಕಾರಣ ಅಷ್ಟೇ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿ ಕಬಾಬು ಕೂಡ ಕಲಸಿಟ್ಕೊಂಡಿದ್ದೆ, ಮಕ್ಳಿಗೆ ಕಬಾಬ್ ಇಷ್ಟ ಅಂತ. ಬಿರಿಯಾನಿಗೆ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ಲ. ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ರಾತ್ರಿಯೇ ನೆನೆಯಾಕಿಟ್ಟಿದ್ದೆ. ಈಗ ಅದನ್ನು ನಾನು ಮಕ್ಕಳಿಗೆ ಮಿಲ್ಕ್ ಶೇಕ್ ಮಾಡಿಕೊಡ್ಬೇಕು. ಈಗ ಇದು ಎಲ್ಲ ರೆಡಿ ಆಗ್ತಾಯಿದೆ. ಇದಕ್ಕೆ ಒಂದರಿಂದ ಎರಡು ಸ್ಪೂನ್ ಕಾರ್ನ್ಫ್ಲವರ್ ಹಾಕ್ಕೋಬೇಕು. ಇದಕ್ಕೆ ಮೇನ್ ಬೇಕಾಗಿರೋದೇ ಕಾರ್ನ್ಫ್ಲವರ್ ಮತ್ತು ಒಂದು ಸ್ಪೂನ್ ಅರಿಶಿನ. ಇಷ್ಟು ಹಾಕ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಾಗುತ್ತೆ. ಮನೇಲೇ ಇರುತ್ತೆ, ಬೇಗನೆ ಮಾಡ್ಬೋದು. ನಾವು ಒಮ್ಮೊಮ್ಮೆ ಮಾಡೋಕ್ಕಾಗಲ್ಲ ಅಂತ ಹೋಟೆಲ್ಗೆ ಹೋಗಿ ಹೋಟೆಲಲ್ಲಿ ತೊಗೊಂಡು ತಿಂತೀವಿ. ಅದನ್ನು ತೊಗೊಂಡು ತಿನ್ನೋ ದುಡ್ಡಿಗೆ ಮನೇಲೇ ಒಂದು ಕೆ ಜಿ ಚಿಕನ್ ಬರುತ್ತೆ. ನಾನಾ ರೀತಿಯಾದ ಐಟಮ್ಸ್ ಮಾಡ್ಕೊಂಡು ತಿನ್ಬೋದು. ಸುಮ್ಮನೆ ಹೋಟ್ಲು ಅದು ಇದು ಅಂತ ಸುಮ್ಮನೆ ದುಡ್ಡು ದಂಡ ಆಗುತ್ತೆ. ಮನೇಲೇ ಮಾಡಿದಷ್ಟು ರುಚಿ ಕೂಡ ಜಾಸ್ತಿ, ಖುಷಿಯಾಗಿ ಕೂಡ ತಿನ್ಬೋದು. ನಾವು ಮಾಡಿದ್ದೀವಿ, ನೀಟಾಗಿ ಮಾಡಿದ್ದೀವಿ ಅನ್ನೋ ಖುಷಿ ಕೂಡ ಇರುತ್ತೆ, ತೃಪ್ತಿ ಕೂಡ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಕಾರ್ನ್ಫ್ಲವರ್ ಅದನ್ನು ನೋಡಿ ನೋಡಿ ಹಾಕೊಳ್ಳೋಣ, ಏನಕ್ಕೆ ಅಂದರೆ ಥಿಕ್ನೆಸ್ಸು ಒಂದು ಸ್ಪೂನ್ಗೆ ಥಿಕ್ನೆಸ್ ಬರೋದ್ರಿಂದ ನಾವು ನೋಡಿ ನೋಡಿ ಹಾಕ್ಕೊಳ್ತೀನಿ. ಸ್ವಲ್ಪ ಹಾಕಿ ಹಾಗೆ ಇಟ್ಟಿದ್ದೆ. ಈಗ ಒಂದು ಸ್ಪೂನ್ ಅರಿಶಿನ ಕೂಡ ಹಾಕಿದ್ದೀನಿ. ಕಲರ್ ನೋಡಿ ನ್ಯಾಚುರಲಾಗಿ ಕಲರ್ ಬಂದಿದೆ, ನಾವು ಏನೂ ಕೂಡ ಹಾಕಿಲ್ಲ. ಬರೀ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಅರಿಶಿನ ಹಾಕಿದ್ದೀನಿ, ಕಾರ್ನ್ಫ್ಲವರ್ ಹಾಕಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಿಕನ್ ಮೊದಲೇ ಬೇಯಿಸಿಟ್ಕೊಂಡಿದ್ದೆ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇಷ್ಟು ಕೂಡ ಅದು ಚಿಕನ್ಗೆ ಹಿಡಿದ ಮೇಲೆ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲವರ್ ಹಾಕ್ಕೊತೀನಿ. ಅದು ಸ್ಕಿಪ್ ಆಗಿದೆ, ಬಟ್ ಇನ್ನೊಂದು ಸ್ವಲ್ಪ ಹಾಕ್ಕೊಂಡಷ್ಟು ಚೆನ್ನಾಗಿರುತ್ತೆ. ಇಷ್ಟೇ ಇದ್ರದ್ದು ಅದು. ಬಟ್ ಬೇಯಬೇಕು ಅದು ಚೆನ್ನಾಗೆ, ಚಿಕನ್ಗೆಲ್ಲ ಅದು ಹಿಡಿಬೇಕು. ರುಚಿ ಮೊದಲೇ ಹಾಕಿದ್ನಲ್ಲ, ಅದರಿಂದ ನಾನೇನು ಮತ್ತೆ ಹಾಕೋಕ್ಕೋಗಲ್ಲ. ಇದು ಮಟನ್ಗೆ ಅಂತ ತೊಗೊಂಬಂದಿದ್ದು, ಮಟನ್ ಸಾರು ಮಾಡೋಕ್ಕೆ. ಒಂದು ಕೆ ಜಿ ಮಟನ್ಗೆ ನಾನು ಮೂರೇ ಮೂರು ಈರುಳ್ಳಿ ಹಾಕ್ಕೊತೀನಿ, ಅರ್ಧ ಶುಂಠಿ, ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿ, ಒಂದು ಕಾಲು ಕಪ್ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಅರಿಶಿನ, ಇಷ್ಟನ್ನು ಗ್ರೈಂಡ್ ಮಾಡ್ಕೊಬೇಕು.
ಇಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ನಾವು ಮಟನ್ಗೆ ಆ್ಯಡ್ ಮಾಡ್ಕೊಬೇಕು. ಬಟ್ ನಾನು ಅದನ್ನು ಮಸಾಲೆ ಕಂಪ್ಲೀಟಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಮಕ್ಕಳದ್ದು ತುಂಬಾ ತೊಂದರೆ ಅನ್ನಿಸ್ತಿತ್ತು. ಅಷ್ಟರಲ್ಲಿ ಇಷ್ಟು ಮಾಡಿದ್ದೀನಿ. ಒಂದರಿಂದ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮಟನಲ್ಲಿ ಎಣ್ಣೆ ಬಿಡೋದ್ರಿಂದ ಎಣ್ಣೆ ಕಮ್ಮಿನೇ ಹಾಕ್ತೀನಿ, ಜಾಸ್ತಿ ಏನು ಹಾಕೋಕ್ಕೋಗಲ್ಲ. ಎಣ್ಣೆ ಕಾದಾದಮೇಲೆ ಒಂದು ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡಿರ್ತೀನಿ. ಆ ಅರ್ಧ ಈರುಳ್ಳಿ ಹಾಕ್ಕೊಂಡು ರೋಸ್ಟ್ ಮಾಡ್ಕೊತೀನಿ. ಅದೊಂಚೂರು ಗೋಲ್ಡನ್ ಕಲರ್ ಬಂದಾದಮೇಲೆ ಬಂದಾದಮೇಲೆ ಗೋಲ್ಡನ್ ಕಲರ್ ಬಂದಾದಮೇಲೆ ಮಟನ್ ಹಾಕ್ಕೊಬೇಕು. ಮಟನ್ ಅಂತೂ ತುಂಬಾ ಹಸಿ ಸ್ಮೆಲ್ ಇರುತ್ತೆ. ನಾವು ಅದನ್ನು ಕಂಪ್ಲೀಟಾಗಿ ನೀರು ಸುಂಡಿಸ್ಬೇಕು. ಅರ್ಧ ಗಂಟೆನೇ ಆಗುತ್ತೆ ನಾನು ಅದನ್ನು ಸುಂಡಿಸಿ ಮಾಡೋಷ್ಟರಲ್ಲಿ, ಲೇಟೇ ಆಗೋಗ್ಬಿಡುತ್ತೆ. ಅದಕ್ಕೆ ಮಟನ್ ಯಾವಾಗಲೂ ಕೊನೆಯಲ್ಲೇ ಇಟ್ಕೊಂಡ್ಬಿಡ್ತೀನಿ, ಏನಕ್ಕೆ ಅಂದರೆ ಅದು ನೀಟಾಗಿ ಕೂಡ ಆಗಬೇಕಲ್ವ, ಸಾರು ಕೂಡ ತುಂಬ ಚೆನ್ನಾಗಿ ಬರಬೇಕಲ್ವ, ಅದಕ್ಕೆ ಅದನ್ನು ಕೊನೇಲಿ ಇಟ್ಕೊತೀನಿ. ಅದಕ್ಕೆ ಎರಡು ಸ್ಪೂನು ಹರಳುಪ್ಪು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನು ಅರಿಶಿನ, ಇಷ್ಟನ್ನು ಹಾಕಿ ಚೆನ್ನಾಗಿ ನೀರು ಸುಂಡಲಿ ಅಂತ ಬಿಟ್ಬಿಡ್ತೀನಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಅರಿಶಿನ ಮತ್ತು ರುಚಿ ಎಲ್ಲ ಕಡೆಗೂ ಹರಡಬೇಕಲ್ಲ, ಅದನ್ನು ಮಿಕ್ಸ್ ಮಾಡಬೇಕು. ಇಲ್ಲಿ ನಾವು ಗುಂಟೂರು ಮಾಡಿದ್ವಲ್ಲ, ಅದು ರೆಡಿಯಾಗಿದೆ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಕಬಾಬು ಕೂಡ ಕಲಸಿಟ್ಟಿದ್ನಲ್ಲ, ಅದನ್ನು ಕೂಡ ಈಗ ಎಣ್ಣೆಗೆ ಹಾಕ್ಕೊಂಬಿಡೋಣ. ಬಿರಿಯಾನಿಗೆ ಕಬಾಬ್ ಆಗಲಿ ಮೊಟ್ಟೆ ಆಗಲಿ ಕಾಂಬಿನೇಷನ್ನು. ನಾನು ಬಿರಿಯಾನಿ ಮಾಡಿದಾಗೆಲ್ಲ ಕಬಾಬು ಮತ್ತು ಮೊಟ್ಟೆ ಮಾಡೇ ಮಾಡ್ತೀನಿ. ಇನ್ನು ನಾನು ಕಬಾಬು ಮಸಾಲೆ ಮನೇಲೇ ಮಾಡಿಟ್ಕೊಂಡಿದ್ದೀನಿ. ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಮನೇಲೇ ಮಾಡಿದಷ್ಟು ಚೆನ್ನಾಗಿರುತ್ತೆ ಅಂಗಡಿಯಿಂದ ತರಿಸೋದಕ್ಕಿಂತ. ಬಿರಿಯಾನಿ ರೆಡಿಯಾಗಿತ್ತಲ್ಲ ನೋಡಿ, ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಘಮ ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ. ಮಕ್ಕಳೆಲ್ಲ ಅಮ್ಮ ಬೇಗ ಕೊಡು ಬೇಗ ಕೊಡು ಅಂತಲೇ ಕೇಳ್ತಿದ್ದಾರೆ. ಮಕ್ಕಳಿಗೆಲ್ಲ ಬೇಗ ಬೇಗ ಹಾಕ್ಕೊಡ್ಬೇಕು, ಆಲ್ರೆಡಿ ಟೈಮ್ ಕೂಡ ಆಯಿತು. ನೀವು ಕೂಡ ನಾನು ಮಾಡಿರೋ ಅಡುಗೆನ ತುಂಬ ಇಷ್ಟಪಟ್ಟಿದ್ದೀರಾ ಅಂದ್ಕೊತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನಿದು ಮೊದಲನೇದಾಗಿ ವಿಡಿಯೋ ಮಾಡ್ತಾ ಇರೋದ್ರಿಂದ ನನಗೆ ತಿಳಿಸ್ಕೊಡಿ ಕೂಡ. ಅಡುಗೆ ಬಿರಿಯಾನಿ, ಕಬಾಬ್, ಗುಂಟೂರು, ಆಂಧ್ರ ಸ್ಟೈಲು ಇಷ್ಟು ರೆಡಿ ಆಯಿತು. ಮಟನ್ ಸಾರು ಕೂಡ ರೆಡಿ ಆಗ್ತಾಯಿದೆ. ಇಲ್ಲಿ ಲಿವರ್ ತಂದಿದ್ರಲ್ಲ, ಅದನ್ನು ಪೆಪ್ಪರ್ ಡ್ರೈ ಮಾಡೋಣ ಅಂತ ರೆಡಿ ಟ್ರೈ ಮಾಡ್ತಾಯಿದ್ದೀನಿ. Thank you so much.